ನಮಸ್ಕಾರ ವೀಕ್ಷಕರೇ, ಇದು ಸಾಮ್ರಾಟ್ ಟಿವಿ ನೊಂದವರ ಧ್ವನಿ. ನಾನು ಅಶೋಕ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ವರದಿಗಾರನಾಗಿ ಆಯ್ಕೆಯಾಗಿರುತ್ತೇನೆ. ನಮ್ಮ ಹರಪನಹಳ್ಳಿ ತಾಲೂಕಿನ ಸಮಸ್ತ ಸಮಸ್ಯೆಗಳನ್ನು ನಾನು ಹೊತ್ತು ತರುತ್ತೇನೆ. ಹರಪನಹಳ್ಳಿ ತಾಲೂಕಿನಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಏನೆಂದರೆ ಕುಡಿಯುವ ನೀರಾಗಿರ್ಬೋದು, ನಿರುದ್ಯೋಗ ಸಮಸ್ಯೆ ಆಗಿರ್ಬೋದು, ಮೂಢನಂಬಿಕೆ ಆಗಿರ್ಬೋದು, ಉಳ್ಳವರ ದಬ್ಬಾಳಿಕೆ ಆಗಿರ್ಬೋದು, ಕೆರೆ ಒತ್ತುವರಿ ಆಗಿರ್ಬೋದು, ಭೂಗಳ್ಳಾರ್ದಾಗಿರ್ಬೋದು, ಮತ್ತು ಶಾಲೆಗಳಲ್ಲಿ ಸರಿಯಾದ ಸೌಲಭ್ಯ ಒದಗಿಸದೇ ಇರ್ತಕ್ಕಂಥದ್ದಾಗಿರಬಹುದು, ಮತ್ತು ಭೂಮಿ ಇಲ್ಲದಂಥವ್ರಿಗೆ ಭೂಮಿ ಕೊಡಲಾರ್ದೇ ಇರ್ತಕ್ಕಂಥದ್ದು, ಇನ್ನು ಹಲವಾರು ಸಮಸ್ಯೆಗಳನ್ನು ಇದ್ದಾವೆ. ಇಂಥ ಸಮಸ್ಯೆಗಳನ್ನು ನಾವು ಹೋಗಲಾಡಿಸಲಿಕ್ಕೆ ಕಂಕಣಬದ್ಧನಾಗಿದ್ದೇನೆ. ಹಾಗಾಗಿ ಜನಸಾಮಾನ್ಯರ ಧ್ವನಿಯಾಗಿ ನಿರಂತರವಾಗಿ ನಿಮ್ಮೊಂದಿಗೆ ಸಾಮ್ರಾಟ್ ಟಿವಿ ನೊಂದವರ ಧ್ವನಿ.
ನಮಸ್ಕಾರ, ಇದು ಸಾಮ್ರಾಟ್ ಟಿವಿ. ನಾನು ಬಾಗಲಕೋಟೆ ಜಿಲ್ಲೆಯ ಆನಂದ್ ಕುಮಾರ್ ನಾಯಕ್ ಅಂತ ವರದಿಗಾರನಾಗಿದ್ದು, ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಇದ್ದರೂ ಕೂಡ ಆ ಸಮಸ್ಯೆಗಳಿಗೆ ಪರಿಹಾರ ನಮ್ಮ ಸಾಮ್ರಾಟ್ ಟಿವಿ ನೊಂದವರ ಧ್ವನಿಯಾಗಿ ಹೊರಹೊಮ್ಮುತ್ತಿದೆ.
ನಮಸ್ಕಾರ ವೀಕ್ಷಕರೇ, ಸಾಮ್ರಾಟ್ ಟಿವಿ ನೊಂದವರ ಧ್ವನಿ. ನಾನು ಆನಂದ್ ಕಾಂಬ್ಳೆ, ಕಾಗವಾಡ ತಾಲೂಕಾ ವರದಿಗಾರ. ಬಡವರ ಹಾಗೂ ನೊಂದವರ ಧ್ವನಿಯಾಗಿ ಹಾಗೂ ಸದೃಢ ಸಮಾಜವನ್ನು ಕಟ್ಟಲು ಬರ್ತಾ ಇದ್ದೀನಿ. ಸಾಮ್ರಾಟ್ ಟಿವಿ ನೊಂದವರ ಧ್ವನಿ.
ನಮಸ್ಕಾರ ವೀಕ್ಷಕರೇ, ಸಾಮ್ರಾಟ್ ಟಿವಿ ನೊಂದವರ ಧ್ವನಿ. ನಾನು ನಿಮ್ಮ ಅನಿಲ್ ಕುಮಾರ್ ಹೌಳೇರ್, ಹಿರೇಕೆರೂರು ತಾಲೂಕಿನ ವರದಿಗಾರನಾಗಿದ್ದು, ಹಿರೇಕೆರೂರು ತಾಲೂಕಿನಲ್ಲಿ ಗ್ರಾಮಗಳಲ್ಲಿ, ಪಟ್ಟಣಗಳಲ್ಲಿ ಹಲವಾರು ಸಮಸ್ಯೆಗಳಿದ್ದು, ಇದನ್ನು ತೆರೆದಿಡೋದಕ್ಕಾಗಿ ನಿಮ್ಮ ಮುಂದೆ ಸಾಮ್ರಾಟ್ ಟಿವಿ ನೊಂದವರ ಧ್ವನಿ.
ನಮಸ್ಕಾರ, ಇದು ಸಾಮ್ರಾಟ್ ಟಿವಿ. ಹೂವಿನಡಗಲಿ ವರದಿಗಾರನಾಗಿ ನಿಮ್ಮ ದೇವೇಂದ್ರಪ್ಪ. ಜನಸಾಮಾನ್ಯರ ನೊಂದವರ ಧ್ವನಿಯಾಗಿ ಸಾಮ್ರಾಟ್ ಟಿವಿ.
ಗುರುಪಾದನವರು, ಬೆಳಗಾವಿ ತಾಲೂಕು ವರದಿಗಾರರು. ನಮ್ಮ ಊರಿನ ಸಮಸ್ಯೆಗಳನ್ನು ಸಾಮ್ರಾಟ್ ಟಿವಿ ನೊಂದರ ಧ್ವನಿಯ ಮುಖಾಂತರ ಹೇಳುತ್ತಿದ್ದೇನೆ.
ನಮಸ್ಕಾರ, ಸಾಮ್ರಾಟ್ ಟಿವಿ, ಇದು ನೊಂದವರ ಧ್ವನಿ. ನಾನು ಏಕೆ ಏಳುಕೋಟಿ, ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ತಾಲೂಕು ವರದಿಗಾರರಾಗಿ ನಾನು ನೇಮಕವಾಗಿರುತ್ತೇನೆ. ಕೂಡ್ಲಿಗಿ ತಾಲೂಕಿನಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳಾಗಿರ್ತಕ್ಕಂಥ ಜಾತಿ ಪದ್ಧತಿ ಆಗಿರ್ಬೋದು, ಮೂಢನಂಬಿಕೆ ಆಗಿರ್ಬೋದು, ದೇವದಾಸಿ ಪದ್ಧತಿ ಆಗಿರ್ಬೋದು, ಜೀತ ಪದ್ಧತಿ ಆಗಿರ್ಬೋದು, ಈ ಪದ್ಧತಿಗಳನ್ನು ಹೋಗಲಾಡಿಸಲಿಕ್ಕೆ ಜನರಿಗೆ ತಿಳುವಳಿಕೆ ನೀಡುವುದರ ಮೂಲಕ ನಾನು ನಿಮ್ಮ ಮುಂದೆ ಬಂದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಸೂಚಿಸುತ್ತಾ ಸರ್ಕಾರದ ಸೌಲಭ್ಯಗಳನ್ನು ನೀವೇ ಸ್ವತಃ ಪಡೆದುಕೊಳ್ಳಲಿಕ್ಕೆ ಪ್ರೇರೇಪಣೆ ನೀಡಲಿಕ್ಕೆ ನಾನು ಬರುತ್ತಾ ಇದ್ದೇನೆ. ನಾನು ಪತ್ರಿಕೆಯ ಕೆಲವು ನೀತಿ ನಿಯಮಗಳಿಗೆ ಬದ್ಧನಾಗಿ ಯಾರೂ ಕೂಡ ಅವರವರ ಸ್ವಂತಿಕೆಯಿಂದ ಜೀವನ ಮಾಡಲಿಕ್ಕೆ ಅಥವಾ ಸರ್ಕಾರಿ ಅಧಿಕಾರಿಗಳನ್ನು ಪ್ರಶ್ನೆ ಮಾಡುವಂಥ ಮನೋಭಾವ ಬೆಳೆಸಲಿಕ್ಕೆ ಅವರಿಗೆ ನಾನು ಮಾರ್ಗದರ್ಶಕನಾಗಿ ಮತ್ತು ಆಮೇಲೆ ಉದ್ಯೋಗ ಖಾತ್ರಿ ಸರ್ಕಾರದ ಯೋಜನೆಗಳಾಗಿರ್ತಕ್ಕಂಥ ಉದ್ಯೋಗ ಖಾತ್ರಿಯಲ್ಲಿ ನಡೀತಕ್ಕಂಥ ಅನ್ಯಾಯಗಳನ್ನು ಜನರಿಗೆ ಮನವರಿಕೆ ಮಾಡಿಕೊಡುವುದ್ರ ಮೂಲಕ ಅವರಿಗೆ ಯಾವ ನ್ಯಾಯವನ್ನು ದೊರಕಿಸಿಕೊಡುವಂಥ ಕೆಲಸ ಮಾಡಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಜನಸಾಮಾನ್ಯರ ಧ್ವನಿಯಾಗಿ ನಿರಂತರವಾಗಿ ನಿಮ್ಮ ಮುಂದೆ ಸಾಮ್ರಾಟ್ ಟಿವಿ ನೊಂದವರ ಧ್ವನಿ.
ನಮಸ್ಕಾರ ವೀಕ್ಷಕರೇ, ಸಾಮ್ರಾಟ್ ಟಿವಿ ನೊಂದವರ ಧ್ವನಿಯಾಗಿ ನಾನು ಮಲ್ಲಿಕಾರ್ಜುನ್ ಪ್ರಕಾಶ್ ರಜಕನವರ್, ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಾ ವರದಿಗಾರನಾಗಿ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಇವತ್ತು ನಮ್ಮ ತಾಲೂಕಾದ್ಯಂತ ನಡೀತಿರುವಂಥ ಪ್ರತಿಯೊಂದು ಅತ್ಯಾಚಾರ ಅನ್ಯಾಯ ವಿರುದ್ಧ ನೊಂದವರೊಟ್ಟಿಗೆ ಇವತ್ತು ಈ ಒಂದು ಸಾಮ್ರಾಟ್ ಟಿವಿ ತಮ್ಮ ಜೊತೆಗೂಡಿ ಒಂದು ನ್ಯಾಯವನ್ನು ಒದಗಿಸಿಕೊಡುವುದಕ್ಕಾಗಿ, ಸಮಾಜದಲ್ಲಿ ಒಳ್ಳೆಯ ಒಂದು ಪರಿವರ್ತನೆ ಬದಲಾವಣೆಯನ್ನು ತೆಗೆದುಕೊಂಡು ಬರೋದಕ್ಕಾಗಿ ಇವತ್ತು ಸಾಮ್ರಾಟ್ ಟಿವಿ ನೊಂದವರ ಧ್ವನಿಯಾಗಿ ನಿಮ್ಮೊಟ್ಟಿಗೆ ಖಾನಾಪುರ ತಾಲೂಕಾದ್ಯಂತ ಬರ್ತಾ ಇದೆ.
ನಮಸ್ಕಾರ ವೀಕ್ಷಕರೇ, ನಾನು ಮೆಹಬೂಬ್ ಕಡಾದ್, ಬೆಳಗಾವಿ ಜಿಲ್ಲೆ. ನೊಂದವರ ಬಾಳಿಗೆ ಬೆಳಕಾಗಲು ಹಾಗೂ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸಲು ಸಾಮ್ರಾಟ್ ಟಿವಿ ಬರ್ತಾ ಇದೆ.
ನಮಸ್ಕಾರ, ಇದು ಸಾಮ್ರಾಟ್ ಟಿವಿ ನೊಂದವರ ಧ್ವನಿಯಾಗಿ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ವರದಿಗಾರನಾಗಿ ಪೂಜಾರ್ ಷಣ್ಮುಖ ನಾನು ಆಯ್ಕೆಯಾಗಿರುತ್ತೇನೆ. ನಮ್ಮ ಕೊಟ್ಟೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಯಾವುದೇ ಸಮಸ್ಯೆಗಳಿಗಾಗಿ ನಾನು ಬದ್ಧನಾಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುವುದಕ್ಕೆ ನಾನು ಆಯ್ಕೆಯಾಗಿ ಬಂದಿರುತ್ತೇನೆ. ಜನಸಾಮಾನ್ಯರ ಧ್ವನಿಯಾಗಿ ನಿರಂತರವಾಗಿ ಸಾಮ್ರಾಟ್ ಟಿವಿ ನೊಂದವರ ಧ್ವನಿ.
ನಮಸ್ಕಾರ ವೀಕ್ಷಕರೇ, ಸಾಮ್ರಾಟ್ ಟಿವಿ ಇದು ನೊಂದವರ ಧ್ವನಿ. ನಾನು ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ನಯನಗರ ಗ್ರಾಮದವನಾದ ರವೀಂದ್ರ ರಾಮಪ್ಪ ಒಡೆಯರ್. ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ರಸ್ತೆಗಳು ಹಾಳಾಗಿದ್ದು ಚರಂಡಿಗಳು ಶುದ್ಧೀಕರಣ. ನಿಮ್ಮ ಮುಂದೆ ನಾನು ಇಂಥ ಸಮಸ್ಯೆಗಳನ್ನು ತರುತ್ತಿದ್ದೇನೆ.
ನಮಸ್ಕಾರ, ಸಾಮ್ರಾಟ್ ಟಿವಿ ಇದು ನೊಂದವರ ಧ್ವನಿಯಾಗಿ ನಾನು ನಿಮ್ಮ ಶಶಿಕಾಂತ್ ಯರ್ಗಲ್, ವಿಶೇಷ ಪ್ರತಿನಿಧಿಯಾಗಿ ವಿಜಯಪುರ, ಬಾಗಲಕೋಟೆ, ಗದಗ್ ಹಾಗೂ ಹೊಸಪೇಟೆ ಈ ಉತ್ತರ ಕನ್ನಡ ಭಾಗದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದು ನಿರ್ಗತಿಕರು ಹಾಗೂ ಬಡವರು ಹಾಗೂ ಸರ್ಕಾರಿ ಸವಲತ್ತಿನಿಂದ ವಂಚಿತರವರಿಗೆ ನಮ್ಮ ಸಾಮ್ರಾಟ್ ಟಿವಿ ನಿಮಗೆ ನ್ಯಾಯ ಒದಗಿಸಿಕೊಡುತ್ತೆ. ಜನರ ಧ್ವನಿಯಾಗಿ ನಿರಂತರವಾಗಿ ನಿಮ್ಮ ಮುಂದೆ ಸಾಮ್ರಾಟ್ ಟಿವಿ.
ನಮಸ್ಕಾರ ವೀಕ್ಷಕರೇ, ಸಾಮ್ರಾಟ್ ಟಿವಿ ಇದು ನೊಂದವರ ಧ್ವನಿ. ನಾನು ನಿಮ್ಮ ಸೋಮಶೇಖರಗೌಡ, ಹಾವೇರಿ ಜಿಲ್ಲಾ ವರದಿಗಾರ. ನೊಂದ ಜ್ವಲಂತ ಸಮಸ್ಯೆಗಳನ್ನು ಪರಿಷ್ಕರಣೆ ಮಾಡಿ ಜಿಲ್ಲೆಯಲ್ಲಿರ್ತಕ್ಕಂಥ ಕಡು ಬಡವರ ಪರವಾಗಿ ನ್ಯಾಯ ಕೊಡಿಸುವ ಉದ್ದೇಶವನ್ನು ಈ ಚಾನಲ್ ಹೊಂದಿದೆ. ಜೊತೆಗೆ ಗ್ರಾಮ ಮಟ್ಟದಲ್ಲಿ ಇರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿ ನೊಂದವರಿಗೆ ನ್ಯಾಯ ಕೊಡಿಸಿ ನಿರ್ಗತಿಕರಿಗೆ, ಬಡವರಿಗೆ, ಅನ್ಯಾಯವಾದಂಥ ಯಾವುದೇ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಕೊಡಿಸುವ ಉದ್ದೇಶವನ್ನು ಈ ಸಂಸ್ಥೆ ಚಾನಲ್ ಹೊಂದಿದೆ. ಆದ ಕಾರಣದಿಂದ ನಿಮ್ಮ ಜ್ವಲಂತ ಸಮಸ್ಯೆಗಳನ್ನು ನಮ್ಮಲ್ಲಿ ಹೇಳಿಕೊಳ್ಳಿ, ನಾವು ನಿಮ್ಮೊಂದಿಗಿದ್ದೇವೆ. ಸದಾ ಜನಸಾಮಾನ್ಯರ ಧ್ವನಿಯಾಗಿ ನಿರಂತರವಾಗಿ ನಿಮ್ಮ ಮುಂದೆ ಸಾಮ್ರಾಟ್ ಟಿವಿ ನೊಂದವರ ಧ್ವನಿ.
ನಮಸ್ಕಾರ ವೀಕ್ಷಕರೇ, ಸಾಮ್ರಾಟ್ ಟಿವಿ ಇದು ನೊಂದವರ ಧ್ವನಿ. ನಾನು ಶ್ರೀನಿವಾಸ್ ನಾಯಕ್, ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ವರದಿಗಾರನ ಕೆಲಸ ಮಾಡ್ತಿದ್ದೇನೆ. ನಮ್ಮ ತಾಲೂಕಿನಲ್ಲಿ ಜ್ವಲಂತ ಸಮಸ್ಯೆಗಳು ಇವೆ. ಪಂಚಾಯತಿಯಲ್ಲಿ ಮೂಲಭೂತ ಸೌಲಭ್ಯಗಳು, ನೀರಿನ ಸಮಸ್ಯೆ, ಚರಂಡಿ ಸಮಸ್ಯೆ, ಶಿಕ್ಷಣ ಸಮಸ್ಯೆ, ಊರಿನ ರಸ್ತೆಗಳ ಸಮಸ್ಯೆ, ಇಂಥ ಸಮಸ್ಯೆಗಳನ್ನು ನಾವು ನಿಮ್ಮ ಟಿವಿ ಮುಂದೆ ಬರ್ತಾ ಇದ್ವಿ. ಸಾಮಾನ್ಯರ ಧ್ವನಿಯಾಗಿ ನಿರಂತರವಾಗಿ ನಿಮ್ಮ ಮುಂದೆ ಸಾಮ್ರಾಟ್ ಟಿವಿ ನೊಂದವರ ಧ್ವನಿ.
ನಮಸ್ಕಾರ ವೀಕ್ಷಕರೇ, ನಾನು ಶಿವಕುಮಾರ್ ದಳವಿ, ಹತ್ತನೇ ತಾಲೂಕಿನ ವರದಿಗಾರನಾಗಿ ಬರ್ತಾ ಇದ್ದೀನಿ. ಈಗಾಗಲೇ ಹತ್ತನೇ ತಾಲೂಕಿನ ಸಮಸ್ಯೆಗಳ ಧ್ವನಿ ಎತ್ತಲು ನಾವು ಬರ್ತಾ ಇದ್ದೀವಿ. ಇದು ಸಾಮ್ರಾಟ್ ಟಿವಿ, ನೊಂದವರ ಧ್ವನಿ.
ನಮಸ್ಕಾರ ವೀಕ್ಷಕರೇ, ಇದು ಸಾಮ್ರಾಟ್ ಟಿವಿ ನೊಂದವರ ಧ್ವನಿ. ನಾನು ವಿನಯ್ ನರ್ಗುಂದ್. ಚಿಕ್ಕೋಡಿ ಜಿಲ್ಲೆಯ ಎಲ್ಲ ಸುದ್ದಿಗಳನ್ನು ನಿಮ್ಮ ಮುಂದೆ ತರಲು ಬರ್ತಿದ್ದೇನೆ. ಗ್ರಾಮ ಪಂಚಾಯತಿಯಿಂದ ಹಿಡಿದು ತಾಲೂಕು ಪಂಚಾಯತಿವರೆಗೆ ಎಲ್ಲ ಸುದ್ದಿಯನ್ನು ಪರಿಣಾಮಕಾರಿಯಾಗಿ ನಿಮ್ಮ ಮುಂದೆ ತರಲು ನಾನು ಬರ್ತಿದ್ದೇನೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ವಿಭಾಗದ ವರದಿಗಾರನಾಗಿ ಸಾಮ್ರಾಟ್ ಟಿವಿ, ಇದು ನೊಂದವರ ಧ್ವನಿ.